ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಪಿತಾ ಹಿ ಫಣಚ್ಛಾಯಾ ಸಮೇಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಯಸ್ಯ ವಾ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಂಜನಾಸೂನು ಸಾನ್ನಿಧ್ಯಾತ್ ವಿಜಯೇನ ವಿರಾಜಿತಂ ಅಜಿತ ಪ್ರೀತಿಜನಕಂ ಭಜೇಹಂ ವಿಜಯಧ್ವಜಂ. ನಾವು ಜೀವನದಲ್ಲಿ ಯಾರನ್ನು ಮರೆತರೂ ಕೂಡ ಉಪಕಾರವನ್ನು ಮಾಡಿದ, ಮೋಕ್ಷದ ದಾರಿಯನ್ನು ತೋರಿದಂತಹ ಗುರುಗಳನ್ನು ನಾವು ಯಾವ ಕಾಲಕ್ಕೂ ಮರೆಯುವಂತೆ ಇಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ದಾಸರೇ ಹೇಳಿದ ಹಾಗೆ ನಮಗೆ ಮೋಕ್ಷ ಬೇಕು, ಪರಮಾತ್ಮನ ಅನುಗ್ರಹ ಆಗಬೇಕು ಅಂತಾದರೆ ಮುಕುಂದ ಭಕ್ತಿ ಗುರುಭಕ್ತಿ ಜಾಯೈ ಅಂತ ಹೇಳಿದಂತಹ ಮಾತು ನಮಗೆ ನೆನಪಿಗೆ ಬರ್ತದೆ. ಹಾಗಾದರೆ ನಾವು ಒಂದು ತಲೆಯಲ್ಲಿ ಇಟ್ಕೊಳ್ಬೇಕಾದಂತಹ ವಿಚಾರ ಏನು ಅಂತಂದರೆ ಅದು ಗುರುಗಳ ಸ್ಮರಣೆ ನಮಗೆ ಸದಾ ಕಾಲವೂ ಇರಬೇಕು. ಆ ಗುರುಗಳ ಉಪಕಾರ ಸ್ಮರಣೆಯಂತೂ ಅವಶ್ಯವಾಗಿ ನಮ್ಮಿಂದ ಆಗಬೇಕು ಅನ್ನೋದನ್ನು ಈ ರೀತಿಯಾಗಿ ಹೇಳ್ತಾರೆ. ಅಂತಹ ನಿಟ್ಟಿನಲ್ಲಿ ಅನೇಕ ಜ್ಞಾನಿವರೇಣ್ಯರು ಇದ್ದಾರೆ, ಅನೇಕ ಸನ್ಯಾಸಿಗಳು ಇದ್ದಾರೆ.
ಆದರೆ ಅನೇಕ ಟಿಪ್ಪಣಿಕಾರರು ಕೂಡ ಇದ್ದಾರೆ, ಅನೇಕ ವ್ಯಾಖ್ಯಾನಕಾರರು ಇದ್ದಾರೆ. ಆ ವ್ಯಾಖ್ಯಾನಕಾರರು ಟಿಪ್ಪಣಿಕಾರರಲ್ಲಿ ಒಬ್ಬರಾದಂತಹ ಮಹಾನುಭಾವರು, ಮಹಾಜ್ಞಾನಿಗಳು, ಸಮಗ್ರ ಶ್ರೀಮದ್ ಭಾಗವತಕ್ಕೆ ವ್ಯಾಖ್ಯಾನವನ್ನು ಬರೆದಂತಹ ಮಹಾನುಭಾವರು ಅಂತಂದರೆ ಅವರು ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು ಅಂತ ಹೇಳುತ್ತಾರೆ. ಇವರು ನಿಜವಾಗಿಯೂ ಕೂಡ ಅವರ ಪರಂಪರೆಯನ್ನು ನಾವು ನೋಡ್ತಾ ಹೋದರೆ ಅತ್ಯದ್ಭುತವಾದಂತಹ ಪರಂಪರೆ. ಶ್ರೀಮದಾಚಾರ್ಯರಿಂದ ಸಂಸ್ಥಾಪಿತವಾದಂತಹ ಅಷ್ಟಮಠಗಳು ಅಂತ ನಾವು ಕೇಳುತ್ತೇವೆ. ಉಡುಪಿಯ ಅಷ್ಟಮಠಗಳನ್ನು ನಾವು ಕೇಳುತ್ತೇವೆ. ಅದರಲ್ಲಿ ಕೊನೆಯದಾದಂತಹ ಮಠವೇ ಅಧೋಕ್ಷಜ ತೀರ್ಥ ಮಠ ಅಂತ ಕರೀತಾರೆ. ಅದನ್ನು ಪ್ರಸಿದ್ಧವಾಗಿ ಪೇಜಾವರ, ಆಯಾ ಊರುಗಳಲ್ಲಿಂದ ಆ ಮಠವು ಪ್ರಸಿದ್ಧವಾಗಿ ಇರುತ್ತದೆ. ಹೀಗಾಗಿ ಪೇಜಾವರ ಎನ್ನುವಂತಹ ಸನ್ನಿಧಾನದಲ್ಲಿ ಶ್ರೀಮದಾಚಾರ್ಯರು ಒಂದು ಸಂಸ್ಥಾನವನ್ನು ಅಧೋಕ್ಷಜ ತೀರ್ಥರಿಗೆ ನೀಡಿ ವಿಠ್ಠಲನನ್ನು ಸ್ವತಃ ಶ್ರೀಮದಾಚಾರ್ಯರೇ ಪೂಜೆಯನ್ನು ಮಾಡಿ ನೀಡಿದಂತಹ ವಿಠ್ಠಲ ದೇವರು ಹಾಗೂ ಶ್ರೀರಾಮಚಂದ್ರ ದೇವರು ಆ ಪೇಜಾವರ ಮಠದಲ್ಲಿ ಇಂದಿಗೂ ಸ ಇಂದಿಗೂ ಕೂಡ ಸನ್ನಿಹಿತವಾಗಿದೆ. ಅಂತಹ ದಿವ್ಯವಾದಂತಹ ಮಠ ಅದು ಪೇಜಾವರ ಮಠ. ಆ ಮಠದ ಪರಂಪರೆಯಲ್ಲಿ ಬಂದಂತಹ ಮಹಾನುಭಾವರೇ ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು. ನಿಜವಾಗಲೂ ಇವರ ಬಗ್ಗೆ ನಾವು ಕೇಳಬೇಕು ಅಂತಾದರೆ ನಮ್ಮ ಮೈ ಜುಮ್ಮನತೆ ಅಂತ ಹೇಳುತ್ತಾರೆ ವ್ಯಾಖ್ಯಾನಕಾರರು. ಅವರ ಬಗ್ಗೆ ಹೇಳಬೇಕಾದರೆ ಎಂತಹ ಅದ್ಭುತವಾದಂತಹ ಪಾಂಡಿತ್ಯ ಇದು ಅಂತ. ಅಂತಹ ಮಹಾಜ್ಞಾನಿಗಳು ಆರಿಸಿಕೊಂಡಂತಹ ಒಂದು ಊರು ಯಾವುದದು ಅಂತಂದರೆ ಈಗಿನ ಕೇರಳ ಪ್ರಾಂತದಲ್ಲಿ ಇರುವಂತಹ ಕಣ್ವತೀರ್ಥ ಅಂತ ಕರೀತಾರೆ. ಆ ಕಣ್ವತೀರ್ಥದಲ್ಲಿ ಅವರು ಸಾಧನೆಯಾಗಿ ಆರಿಸಿಕೊಂಡಂತಹ ಒಂದು ದಿವ್ಯವಾದಂತಹ ಸನ್ನಿಧಾನ ಕಣ್ವ ಋಷಿಗಳು ಅಂತ ನಾವು ಕೇಳುತ್ತೇವೆ. ಆ ಕಣ್ವ ಋಷಿಗಳು ವಿಶೇಷವಾಗಿ ತಪಸ್ಸನ್ನು ಮಾಡಿದಂತಹ ದಿವ್ಯವಾದಂತಹ ಒಂದು ಸನ್ನಿಧಾನ ಅಲ್ಲಿ ಇದೆ. ಅಲ್ಲಿ ಒಂದು ವಿಶೇಷವಾದಂತಹ ತೀರ್ಥವೂ ಕೂಡ, ಸರೋವರವೂ ಕೂಡ ಅಲ್ಲಿಯೇ ಇದೆ. ಅಂತಹ ದಿವ್ಯವಾದಂತಹ ಸನ್ನಿಧಾನ ಅದು ಕಣ್ವತೀರ್ಥ. ಆ ಕಣ್ವತೀರ್ಥದಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡ್ತಾ ಇದ್ದಂತಹ ಮಹಾನುಭಾವರು ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು. ಅಧೋಕ್ಷಜ ತೀರ್ಥರಿಂದ ಆರಂಭವನ್ನು ಮಾಡಿಕೊಂಡು ಆರನೆಯವರೇ ಈ ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು.
ಟೀಕಾಕೃತ್ಪಾದರ ಶ್ರೀಮಠ್ ಟೀಕಾಕೃತ್ಪಾದರ ಸಮಕಾಲೀನರೂ ಆದಂತಹ ಇವರು ಧ್ಯಾನವನ್ನು ಮಾಡಬೇಕು ಅಂತೆ. ಅವರ ಧ್ಯಾನದ ವೈಶಿಷ್ಟ್ಯ ಏನು ಅಂತಂದರೆ, ಒಂದು ಬಾರಿ ಧ್ಯಾನಕ್ಕಾಗಿ ಕುಳಿತಾರೆ, ಸಮಾಧಿ ಪ್ರಜ್ಞೆಯಲ್ಲಿ ಹೋಗ್ತಾರೆ, ಏಳೇಳು ಗಂಟೆ, ಎಂಟೆಂಟು ಗಂಟೆ, ಕೊನೆಗೆ ಹತ್ತತ್ತು ಗಂಟೆಗಳ ಕಾಲ ಕಣ್ಣನ್ನೇ ತೆರೆಯದೆ ಆ ಭಗವಂತನ ಧ್ಯಾನವನ್ನು ಮಾಡ್ತಾ ಇರಬೇಕಂತೆ. ಏನದು ಅತ್ಯದ್ಭುತವಾದಂತಹ ಧ್ಯಾನ! ಶಿಷ್ಯರಿಗೆಲ್ಲ ಆಶ್ಚರ್ಯವಾಗೋದಂತ, ಅಲ್ಲಿದ್ದಂತಹ ಶಿಷ್ಯರಿಗೆಲ್ಲರಿಗೂ ಅಷ್ಟು ದಿವ್ಯವಾದಂತಹ ಒಂದು ಧ್ಯಾನವನ್ನು ಆ ಗುರುಗಳು ಮಾಡ್ತಾ ಇರ್ತಾರೆ. ನೋಡಿ, ಜಗತ್ತಿನಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಕೆಟ್ಟವರು ಇರ್ತಾರೆ ಯಾಕೆ ಅಂತಂದರೆ, ಒಳ್ಳೆಯವತನ ಒಳ್ಳೆಯವರ ಒಳ್ಳೆಯತನವನ್ನು ಗೊತ್ತಾಗಬೇಕು ಅಂತಾದರೆ ಕೆಟ್ಟವರಿಂದಲೇ ಗೊತ್ತಾಗೋದು ಅಂತೆ. ಹೀಗಾಗಿ ಒಮ್ಮೆ ಅವರು ಧ್ಯಾನವನ್ನು ಮಾಡ್ತಾ ಇದ್ದಾರಂತೆ. ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಧ್ಯಾನವನ್ನು ಮಾಡಬೇಕಾದರೆ ಕುಹಕಿಗಳು, ಅಯೋಗ್ಯರು ಅವರೇನು ಮಾಡ್ತಾರೆ ಅಂದರೆ, ಇವರೇನು ಕಣ್ಣಂತೂ ತೆಗೆಯೋದಿಲ್ಲ, ಇವರಿಗೇನು ಗೊತ್ತೂ ಆಗೋದಿಲ್ವಲ್ಲ, ಹಾಗಾದರೆ ನಾವು ಒಂದು ಕೆಲಸವನ್ನು ಮಾಡೋಣ, ಇವರನ್ನೇ ಎತ್ತಾಕೊಂಡು ಹೋಗ್ಬಿಡೋಣ ಅಂತ ಅವರನ್ನು ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋದರೂ ಅವರಿಗೆ ಎಚ್ಚರವಿಲ್ಲ, ಯಾವುದರ ಬಗ್ಗೆ ಅರಿವು ಕೂಡ ಅವರಿಗೆ ಇಲ್ಲ. ಹಾಗೆ ಕಣ್ಣ ಧ್ಯಾನಾವಸ್ಥೆಯಲ್ಲಿ ಕುಳಿತಿದ್ದಾರೆ, ಸಮಾಧಿ ಪ್ರಜ್ಞೆಯಲ್ಲಿ ಕುಳಿತಿದ್ದಾರೆ. ಅದೇ ಸಮಾಧಿ ಪ್ರಜ್ಞೆಯಲ್ಲಿಯಿಂದಲೇ ಹೋಗ್ತಾ ಇದ್ದಾರೆ, ಅವರನ್ನು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಸಮುದ್ರ, ಕಣ್ವತೀರ್ಥದ ಪಕ್ಕದಲ್ಲಿ ಏನೇ ಸಮುದ್ರವೂ ಕೂಡ ಇದೆ. ಆ ಸಮುದ್ರದಲ್ಲಿ ವಿಶೇಷವಾಗಿ ಆ ಒಂದು ಹಡಗಿನಲ್ಲಿ ಅವರನ್ನು ಕೂಡಿಸಿ ಸಮುದ್ರಯಾನವನ್ನೇ ಮಾಡಿಸಿಬಿಡುತ್ತಾರೆ. ಆದರೆ ಅವರ ತೇಜಸ್ಸು, ಅವರ ಮುಖದ ಸೌಂದರ್ಯ, ಇವುಗಳನ್ನು ಕಂಡಂತಹ ಆ ದೈತ್ಯರು, ಆ ಅಯೋಗ್ಯರು ಏನು ಮನಸ್ಸು ಪರಿವರ್ತನೆ ಆಯಿತೋ ಗೊತ್ತಿಲ್ಲ, ಮತ್ತೆ ಅವರನ್ನು ಕರೆದುಕೊಂಡು ಮತ್ತು ಮತ್ತೆ ಕಣ್ವತೀರ್ಥದಲ್ಲಿ ಅವರನ್ನು ಕೂಡಿಸ್ತಾರೆ. ಕೂಡಿಸಿದಾಗ ಆಶ್ಚರ್ಯ ಆಯಿತು ಎಲ್ಲ ಶಿಷ್ಯರಿಗೆ, ಉಳಿದವರಿಗೆಲ್ಲರಿಗೂ ಆಶ್ಚರ್ಯ ಆಯಿತು. ಆಮೇಲೆ ಸ್ವಲ್ಪ ಹೊತ್ತಿನ ನಂತರ ತಮ್ಮ ಧ್ಯಾನ ಮುಕ್ತಾಯವಾಯಿತು. ಕಣ್ಣನ್ನು ತೆಗೆದು ನೋಡ್ತಾರೆ. ನೋಡಿದರೆ ಎಲ್ಲಿ ಅವ್ರು ಎಲ್ಲಿದ್ದಾರೋ ಅಲ್ಲೇ ಇದ್ದಾರೆ. ಆದರೆ ಶಿಷ್ಯರಿಗೆ ಎಲ್ಲರಿಗೂ ಆಶ್ಚರ್ಯ, ಏನಾಯಿತು ಏನಾಯಿತು ಅಂತ ಕೇಳ್ತಾರೆ. ಏನಿಲ್ಲ, ಇಷ್ಟೊತ್ತಿನವರೆಗೂ ನೀವು ಧ್ಯಾನಾವಸ್ಥೆಯಲ್ಲಿದ್ರಿ, ಏನೇನೋ ಆಗಿ ಹೋಯಿತು, ಏನಾಯಿತು ಅಂತ ಕೇಳಿದಾಗ, ಏನಿಲ್ಲ, ನೀವು ಸಮುದ್ರಯಾನವನ್ನು ಮಾಡಿ ಬಂದಿದ್ದೀರಿ, ನಿಮ್ಮನ್ನು ಎತ್ತ ಎತ್ತಿ ತೊ ಕರೆದುಕೊಂಡು ಹೋಗಿದ್ರು, ಅಲ್ಲಿಯವರೆಗೂ ಕೂಡ ಸಮುದ್ರವನ್ನು ದಾಟಿ ನೀವು ಬಂದಿದ್ದೀರಿ, ಹೀಗಾಗಿ ನಿಮಗೇನೂ ಗೊತ್ತಿಲ್ವಾ ಅಂತ ಕೇಳಿದ್ರಂತೆ. ನನಗೇನೂ ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ. ಯಾಕೆ ಅಂದರೆ ಭಗವಂತನ ಧ್ಯಾನ ಮಾತ್ರವೇ ಅವರ ಒಂದು ಚಿಂತೆ, ಬೇರೆ ಏನು ನಡೆದರೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ ವಿಚಾರಗಳು.
ಹೀಗೆ ಅವರು ಆದಾಗ ಕುಹಕಿಗಳು, ಅಯೋಗ್ಯರಾದವರು ಮತ್ತೆ ಮಾತನಾಡಿಕೊಳ್ಳೋದಕ್ಕೆ ಆರಂಭವನ್ನು ಮಾಡ್ತಾರಂತೆ. ನಮ್ಮವರೇ ಮತ್ತೆ ಅವರು ಬೇರೆಯವರಲ್ಲ, ಆಗದೇ ಇದ್ದವರು, ಅವರನ್ನು ಕಂಡ್ರೆ ಆಗದೇ ಇದ್ದಂತಹ ವ್ಯಕ್ತಿಗಳು ಆಡೋದಕ್ಕೆ ಆರಂಭ ಮಾಡ್ತಾರೆ. ಹಾಗಾದರೆ ಇವರು ಸಮುದ್ರಯಾನವನ್ನು ಮಾಡಿದ್ದಾರೆ ಅಂತಂದರೆ ಹಾಗಾದರೆ ಇವರಿಗೆ ಸನ್ಯಾಸಕ್ಕೆ ಯೋಗ್ಯರಾದವರಲ್ಲ, ಸನ್ಯಾಸ ಪರಿತ್ಯಾಗವನ್ನು ಮಾಡಬೇಕಿವರು ಅಂತ ಹೇಳಿದಾಗ ಅವರು ಏನು ಮಾಡಬೇಕು ಗೊತ್ತಿಲ್ಲ. ಇವರೇನು ಮಾ ಇವರು ಮಾಡಿದ್ದಂತಹ ತಪ್ಪಾದರೂ ಅಲ್ಲವೇ ಅಲ್ಲ, ಇವರು ಧ್ಯಾನಾವಸ್ಥೆಯಲ್ಲಿ ಕುಳಿತಂತಹ ಮಹಾನುಭಾವರು. ಆದರೆ ಅದೇ ಕಾಲಕ್ರಮದಲ್ಲಿ, ಅದೇ ಸಂಚಾರ ಕ್ರಮದಲ್ಲಿ, ಅದೇ ಪ್ರದೇಶಕ್ಕೆ ಶ್ರೀಮಟ್ಟೀಕಾಕೃತ್ಪಾದರು ಜಯತೀರ್ಥರು ಅಲ್ಲಿಗೆ ಬಂದಿರುತ್ತಾರೆ. ಬಂದಾಗ ಈ ವಿಚಾರ ಎಲ್ಲ ಅವರ ಕಿವಿಗೆ ಬೀಳತ್ತೆ, ಅದು ಗೊತ್ತಾಗತ್ತೆ ಅವರಿಗೆ. ಇಂತಹ ಜ್ಞಾನಿಗಳು ಇಂತಹ ಜ್ಞಾನಿಗಳು ಪೀಠತ್ಯಾಗವನ್ನು ಮಾಡಿದರೆ ಉಪಯೋಗಕ್ಕೆ ಬರೋದಿಲ್ಲ, ವ್ಯರ್ಥ, ಇದು ಮಹಾ ಅನರ್ಥಕ್ಕೆ ಕಾರಣವಾದದ್ದು. ಆದ್ದರಿಂದಾಗಿ ಹೀಗೆ ಇವರಿಗಾಗಿ ಹಾಗೆ ಮಾಡುವುದು ತಪ್ಪು ಅಂತ ಹೇಳಿ ಅವರಿಗೆಲ್ಲರಿಗೂ ತಿದ್ದಿ, ಆದರೆ ಪರಿಹಾರ ಏನಾದರೂ ಒಂದು ಆಗಬೇಕಲ್ವಾ ಅಂತ ಯೋಚನೆಯನ್ನು ಮಾಡ್ತಾ ಇರಬೇಕಾದ್ರೆ ಶ್ರೀಮದ್ ಆಚಾರ್ಯರೇ ಹೇಳ್ತಾರೆ, ಸ್ವ ಶ್ರೀಮದ್ ಆಚಾರ್ಯ ಟೀಕಾಕೃತ್ಪಾದರು ಹೇಳ್ತಾರೆ ಏನಂತಂದರೆ, ಯಾವ ಶ್ರೀಮದಾಚಾರ್ಯರು ಶ್ರೀಮದ್ ಭಾಗವತಕ್ಕೆ ಭಾಗವತ ತಾತ್ಪರ್ಯವನ್ನು ಬರೆದಿದ್ದಾರೋ ಅದೇ ಭಾಗವತ ತಾತ್ಪರ್ಯಕ್ಕೆ ನೀವು ವ್ಯಾಖ್ಯಾನವನ್ನು ಬರೆಯಿರಿ. ವ್ಯಾಖ್ಯಾನಗಳನ್ನು ಬರೆದಾಗ ನಿಮಗೆ ಆಗುವಂತಹ ಆನಂದವೇ ಬೇರೆ. ಅದರ ಜೊತೆಯಲ್ಲಿ ಅಷ್ಟೇ ಅಲ್ಲ, ನಿಮಗೆ ಬಂದಂತಹ ಅಪವಾದಗಳು ಎಲ್ಲವೂ ಕೂಡ ನಿಮ್ಮಿಂದ ದೂರವಾಗ್ತಾವೆ ಅಂತ ಹೇಳಿ ಶ್ರೀಮಠೀಕಾಕೃತ್ಪಾದರು ಅವರನ್ನು ಆಜ್ಞೆಯನ್ನು ಮಾಡಿ ಹೊರಟು ಹೋಗ್ತಾರೆ. ತದನಂತರದಲ್ಲಿ ವಿಜಯಧ್ವಜತೀರ್ಥರು, ಈಗಲೂ ಕೂಡ ಪ್ರಸಿದ್ಧಿ ಇದೆ, ಶ್ರೀಮದ್ಭಾಗವತಕ್ಕೆ ಒಂದೂ ಶ್ಲೋಕವನ್ನೂ ಬಿಡದೆ ಎಲ್ಲ ಹದಿನೆಂಟು ಸಾವಿರ ಶ್ಲೋಕಗಳಿಗೂ ವ್ಯಾಖ್ಯಾನವನ್ನು ಬರೆದಂತಹ ಒಬ್ಬೇ ಒಬ್ಬ ಜ್ಞಾನಿಗಳು ಆಚಾರ್ಯರು ಅಂತಂದರೆ ಅವರು ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು. ಬೇರೆಯವರು ಭಾಗವತಕ್ಕೆ ಬರೆದಿದ್ದಾರೆ, ಯಾದವಾರ್ಯರು ಬರೆದಿದ್ದಾರೆ, ಶ್ರೀನಿವಾಸ ತೀರ್ಥರು, ಹೀಗೆ ಎಲ್ಲರೂ ಕೂಡ ಬರೆದಿದ್ದಾರೆ. ಆದರೆ ಸಮಗ್ರವಾಗಿ ಶ್ರೀಮದ್ ಭಾಗವತಕ್ಕೆ ಬರೆದಂತಹ ಮಹಾನುಭಾವರು ಅಂತ ಯಾರಾದರೂ ಇದ್ದರೆ ಅವರು ವಿಜಯಧ್ವಜ ತೀರ್ಥರು. ಅಂತಹ ದಿವ್ಯವಾದಂತಹ ವ್ಯಾಖ್ಯಾನವನ್ನು ಬರೆದರೆ ಅವರನ್ನು ಒಬ್ಬ ಜ್ಞಾನಿಗಳಂತೆ ನೋಡ್ತಾರೆ ಅಂತೆ ಜನರೆಲ್ಲರೂ ಕೂಡ ಆದರದಿಂದ ಆತಿಥ್ಯಾದಿಗಳನ್ನು ಮಾಡ್ತಾರೆ ಅಂತೆ. ಕಾರಣ ಏನು? ಇವರು ಸಾಧಾರಣ ವ್ಯಕ್ತಿಗಳಲ್ಲ, ನಾವು ನೀವು ಅಂದುಕೊಂಡಂತೆ ಸಾಧಾರಣ ವ್ಯಕ್ತಿಗಳಲ್ಲ ಇವರು, ಮಹಾಜ್ಞಾನಿಗಳು. ಅಂತಹ ಜ್ಞಾನಿಗಳನ್ನು ಹೋಗಿ ನಾವು ನಿಂದನೆಯನ್ನು ನಾವು ಮಾಡಿದ್ದೇವೆ ಅಂತಂದರೆ ಇದರಂತಹ ಮಹಾ ಅಪರಾಧ ಬೇರೆ ಎಲ್ಲೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರಿಗೆ ವಿಶೇಷವಾದಂಥ ಆದರ ಆತಿಥ್ಯಗಳನ್ನು ಮಾಡ್ತಾ ಇದ್ರು ಅಂತ ನಾವು ಅವರ ಕಥಾ ಪ್ರಸಂಗದಲ್ಲಿ ನಾವು ಕೇಳುವುದುಂಟು.
ಅಂತಹ ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು ಗ್ರಂಥಗಳನ್ನು ಬರೆಯಬೇಕು ಅಂತ ಒಂದು ಬಾರಿ ನೋಡ್ರಿ. ವಿಜಯಧ್ವಜತೀರ್ಥ ಶ್ರೀಪಾದಂಗಳವರು ಕಣ್ವತೀರ್ಥವನ್ನೇ ಯಾಕೆ ಆರಿಸಿಕೊಂಡ್ರು ಗೊತ್ತಾ? ಕಣ್ವತೀರ್ಥ ಅನ್ನೋದು ಎಂಥ ಪವಿತ್ರ ಕ್ಷೇತ್ರ ಅನ್ನೋದನ್ನು ಹೇಳ್ತೇನೆ. ಸುಮಧ್ವ ವಿಜಯದಲ್ಲಿ ಇದರ ಉಲ್ಲೇಖವನ್ನು ಮಾಡ್ತಾರೆ. ಕಣ್ವತೀರ್ಥದಲ್ಲಿ ಚಾತುರ್ಮಾಸಕ್ಕೆ ಕುಳಿತಿದ್ದಾರೆ ಅನ್ನೋದನ್ನು ಕೂಡ ಶ್ರೀಮದ್ ಆಚಾರ್ಯರು ಕಣ್ವತೀರ್ಥದಲ್ಲಿ ಚಾತುರ್ಮಾಸಕ್ಕೆ ಕುಳಿತಿದ್ರು ಅಂತ ಹೇಳುತ್ತಾರೆ. ಹಾಗಾದರೆ ಅದು ಎಂತಹ ಪವಿತ್ರವಾದಂತಹ ಸ್ಥಳ ಇರಬೇಕು. ಶ್ರೀಮದಾಚಾರ್ಯರೇ ಸಾಕ್ಷಾತ್ ತಾವೇ ಚಾತುರ್ಮಾಸಕ್ಕೆ ಕೂಡಬೇಕು ಅಂತಾದರೆ ವಾಯುದೇವರ ಅವತಾರಿಗಳಾದಂತಹ ಶ್ರೀಮದಾಚಾರ್ಯರು ಕೂಡಬೇಕು ಅಂತಂದರೆ ಎಂತಹ ಪವಿತ್ರವಾದಂತಹ ಸ್ಥಳ ಇರಬೇಕು. ಅವರು ಒಮ್ಮೆ ಸಾಧನೆಯನ್ನು ಮಾಡ್ತಾ ಕುಳಿತಿದ್ರಂತೆ ಶ್ರೀಮದ್ ಆಚಾರ್ಯರು ಚಾತುರ್ಮಾಸ್ಯದ ಕಾಲದಲ್ಲಿ. ಅವರದ್ದು ಅವರ ಕಾರ್ಯಕ್ಷೇತ್ರವೂ ಹೌದು, ಶ್ರೀಮದಾಚಾರ್ಯರ ಕಾರ್ಯಕ್ಷೇತ್ರವೂ ಹೌದು ಹೌದು. ಕೆಲವು ದಿನಗಳ ಕಾಲ ಅಲ್ಲಿ ಇದ್ದು ಅನೇಕ ಕಾರ್ಯಗಳನ್ನು, ಉತ್ತಮವಾದ ಕಾರ್ಯಗಳನ್ನು ಮಾಡಿದಂತಹ ಕ್ಷೇತ್ರವೂ ಹೌದದು. ಒಮ್ಮೆ ಅವರು ಸಾಧನೆಯನ್ನು, ಗ್ರಂಥಗಳನ್ನು ಬರೆಸ್ತಾ ಇದ್ದಾರೆ. ಶಿಷ್ಯರ ಕಡೆಯಿಂದ ಬರೆಸಬೇಕಾದರೆ ಜಲದ ಪ್ರವಾಹ, ನೀರಿನ ಪ್ರವಾಹದ ಶಬ್ದದಿಂದ ಶಿಷ್ಯರಿಗೆ ಹೇಳೋದು ಕಷ್ಟವಾಯಿತು ಅಂತೆ. ಕಷ್ಟವಾದಾಗ ಅವರಲ್ಲಿ ಇದ್ದಂತಹ ವಿದ್ಯೆಯಿಂದ ಜಲಸ್ತಂಭನವನ್ನು ಮಾಡ್ತಾರಂತೆ, ನೀರನ್ನೇ ನಿಲ್ಲಿಸ್ತಾರೆ. ನೀಗ ನೀವು ಅಲ್ಲಿ ಹೋಗಿ ನೋಡಬೇಕೀಗ. ಅಲ್ಲಿ ಹೋಗಿ ನೋಡಿದಾಗ ಅರ್ಥವಾಗತ್ತೆ ಎಷ್ಟು ಶಾಂತವಾಗಿ ಇರುತ್ತೆ ಅಲ್ಲಿರುವಂತಹ ಸಮುದ್ರ. ಯಾಕೆ? ಶ್ರೀಮದಾಚಾರ್ಯರ ತಪಸ್ಸಿನ ಪ್ರಭಾವ ಅಷ್ಟು. ಒಮ್ಮೆ ಅವರು ಕೈ ಮಾಡಿದರೆ ಸಾಕು, ಅದಲ್ಲೇ ನಿಂತು ಬಿಡ್ತದು. ಅಲೆಗಳು ಸ ಈಗ ಅದು ತುಂಬ ದೂರ ಇಲ್ಲ, ಬಹಳ ದೂರ ಇಲ್ಲ ಕಣ್ವತೀರ್ಥದಿಂದ. ಬಹಳ ಆದರೆ ಈ ಸುತ್ತು ಹೊರದು ಹೋದರೆ ಒಂದೂವರೆ ಕಿಲೋಮೀಟರ್ ಆಗಬಹುದು. ಆದರೂ ಕೂಡ ಒಂದೂವರೆ ಕಿಲೋಮೀಟರ್ ಆದರೂ ಕೂಡ ಅದರ ಸಪ್ಪಳ ಒಂದಿಷ್ಟು ಕೂಡ ಕೇಳುವುದಿಲ್ಲ. ಯಾಕೆ? ಶ್ರೀಮದಾಚಾರ್ಯರ ಸಾಧನೆಗೆ ಧಕ್ಕೆ ಆಗಬಾರದು ಅಂತ ಅದಲ್ಲೇ ನಿಲ್ಲಿತು ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಶ್ರೀಮದಾಚಾರ್ಯರು ಜಲಸ್ತಂಭನ ವಿದ್ಯೆಯನ್ನು ಮಾಡಿ ನೀರನ್ನು ಹಿಂದೆ ಕಳಿಸಿದ್ದಾರೆಯೋ ಅದೇ ತರಹದ ಸಾಧನೆಯನ್ನು ಕೂಡ ಇವರು ವಿಜಯಧ್ವಜ ತೀರ್ಥರು ಆ ಸನ್ನಿಧಾನದಲ್ಲಿ ಇದ್ದು ಮಾಡಿದ್ದಾರೆ. ಎಂತಹ ಅದ್ಭುತ! ಒಮ್ಮೆ ಅವರು ವ್ಯಾಖ್ಯಾನವನ್ನು ಬರಿತಾ ಇರ್ತಾರೆ ಶ್ರೀಮದ್ ಭಾಗವತಕ್ಕೆ. ಅವರು ಬರೀ ಭಾಗವತಕ್ಕೆ ಅಷ್ಟ ಅಷ್ಟೇ ಅಲ್ಲ, ಯಮಕ ಭಾರತ, ಮಹಾಭಾರತ ತಾತ್ಪರ್ಯ ನಿರ್ಣಯಕ್ಕೆ, ಹೀಗೆ ಅನೇಕ ವ್ಯಾಖ್ಯಾನಗಳನ್ನು ಬರೆದಂತಹ ಮಹಾನುಭಾವರು ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರು. ಹಾಗೆ ಭಾಗವತಕ್ಕೆ ವ್ಯಾಖ್ಯಾನವನ್ನು ಬರೆಯಬೇಕಾದರೆ ಗಾಳಿ ಬಂತು ಅಂತೆ, ಸಿಕ್ಕಾಪಟ್ಟೆ ಗಾಳಿ ಬಂತು ಅಂತೆ. ಸಮುದ್ರದ ದಂಡೆ ಅಂದ ಮೇಲೆ ಗಾಳಿ ಬರುತ್ತೆ.
ಗಾಳಿ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಇವರ ಅಧ್ಯಯನಕ್ಕೆ ತೊಂದರೆ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಅಲ್ಲೇ ಆ ಕಣ್ವ ತೀರ್ಥದಲ್ಲಿ ಏನೇ ಒಂದು ಅಶ್ವತ್ಥ ವೃಕ್ಷವನ್ನು ನಾವು ಇಂದಿಗೂ ನೋಡ್ತೇವೆ. ಅದನ್ನು ಆ ಎಲೆಗಳಿಂದ ಸಪ್ಪಳ ಬರ್ತಾ ಇತ್ತಂತೆ. ಇವರ ಗ್ರಂಥಗಳನ್ನು ಬರೀತಾ ಇದ್ದರೆ ಇವರಿಗೆ ತೊಂದರೆ ಆಗ್ತಾ ಇದೆ, ಏನು ಮಾಡಬೇಕು? ಯಾವ ಕ್ಷೇತ್ರದಲ್ಲಿ ಕಣ್ವತೀರ್ಥದಲ್ಲಿ ಶ್ರೀಮದಾಚಾರ್ಯರು ಜಲಸ್ತಂಭನ ವಿದ್ಯೆಯನ್ನು ತೋರಿಸಿದರೋ ಅದೇ ಸನ್ನಿಧಾನದಲ್ಲಿ ಅದೇ ಗುರುಗಳ ಅನುಗ್ರಹದಿಂದ ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರು ಏನನ್ನು ಮಾಡ್ತಾರೆ ಅಂದರೆ ವಾಯುಸ್ತಂಭನ ವಿದ್ಯೆಯನ್ನು ಪ್ರಯೋಗವನ್ನು ಮಾಡ್ತಾರೆ. ಗಾಳಿಯನ್ನೇ ತಡೀತಾರೆ ಅವರು. ಇಂದಿಗೂ ಹೋಗಿ ಇಂದಿಗೂ ಹೋದಾಗ ನೀವು ಆ ಅಶ್ವತ್ಥ ವೃಕ್ಷವನ್ನು ನೋಡಿದಾಗ ನಿಮಗೆ ಗೊತ್ತಾಗತ್ತೆ, ಒಂದು ಎಷ್ಟೇ ಗಾಳಿ ಬಂದರೂ ಕೂಡ ಅಲ್ಲಿಂದ ಸಪ್ಪಳ ಮಾತ್ರ ಹೆಚ್ಚು ಬರೋದಿಲ್ಲ. ಯಾಕೆ ಅಂದರೆ ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರ ತಪಸ್ಸು ಅಷ್ಟು ಅದ್ಭುತವಾದಂತಹ ತಪಸ್ಸು, ಅವರ ತಪಸ್ಸು ಅಂತ ಈ ರೀತಿಯಾಗಿ ಹೇಳ್ತಾರೆ. ಇಂತಹ ದಿವ್ಯವಾದಂತಹ ಸನ್ನಿಧಾನವನ್ನು ಆರಿಸಿಕೊಂಡವರು ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರು. ಅದರಲ್ಲಿ ಇನ್ನೊಂದು ವಿಚಾರವೂ ಕೂಡ ಇದೆ. ಏನು ಅಂತಂದರೆ, ನಾವೀಗ ಉಡುಪಿ ಮಠಗಳಲ್ಲಿ ದ್ವಂದ್ವ ಮಠ ಅಂತ ನಾವು ಕೇಳುತ್ತೇವೆ. ದ್ವಂದ್ವ ಮಠ ಅಂತ ಎಂಟು ಮಠಗಳಿವೆ. ನಾಲ್ಕು ಮಠಗಳು ನಾಲ್ಕು ಮಠಗಳು ಬೇರೆ ಬೇರೆ ಅಲ್ಲ, ಎರಡೆರಡು ಮಠಗಳು ದ್ವಂದ್ವ ಮಠ ಅಂತ ಅದನ್ನು ಕರೀತಾರೆ. ಅದು ಯಾಕೆ ಬರುವ ಪ್ರಸಂಗ ಅಂತಂದರೆ, ಏನಾದರೂ ಬೇರೆ ಮಠಗಳಲ್ಲಿ ಏನಾದರೂ ಅನಾನುಕೂಲತೆಗಳಾದಾಗ ಈ ದ್ವಂದ್ವ ಮಠದ ಅವರು ಅವರ ಆ ಮಠವನ್ನು ಅನುಕೂಲತೆಯನ್ನು ಮಾಡಿಕೊಡಬಹುದು ಅನ್ನುವ ಉದ್ದೇಶದಿಂದ ಶ್ರೀಮದಾಚಾರ್ಯರು ದ್ವಂದ್ವ ಮಠಗಳು ಅಂತ ಮಾಡಿದ್ದಾರೆ. ಹಾಗೆ ಆ ದ್ವಂದ್ವ ಮಠಗಳನ್ನು ಮಾಡಿದಂತಹ ಸ್ಥಳವೂ ಕೂಡ ಈಗಲೂ ಕೂಡ ನಾವು ಕಣ್ವತೀರ್ಥಕ್ಕೆ ಹೋಗಬೇಕಾದ್ರೆ, ಒಳಗೆ ಮಠಕ್ಕೆ ಹೋಗಬೇಕಾದ್ರೆ ಅಲ್ಲಿ ಒಂದು ಒಂದು ಇದನ್ನು ಮಾಡಿದ್ದಾರೆ, ಒಂದು ಕಂಬವನ್ನು ನೆಟ್ಟಿದ್ದಾರೆ. ಆ ಕಂಬದ ಸ್ಥಳದಲ್ಲಿ ಏನೇ ದ್ವಂದ್ವ ಮಠಗಳು ಅಂತ ಮಾಡಿದಂತಹ ಪ್ರಸಂಗ ಅಂತನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಬರೆದಿದ್ದಾರೆ. ಅಂದರೆ ಶ್ರೀಮದಾಚಾರ್ಯರು ಚಾತುರ್ಮಾಸ್ಯವನ್ನು ಕುಳಿತಂತಹ ಸ್ಥಳ, ಜಲಸ್ತಂಭನ ವಿದ್ಯೆಯನ್ನು ಪ್ರದರ್ಶನವನ್ನು ಮಾಡಿದಂತಹ ಒಂದು ದಿವ್ಯವಾದ ಸನ್ನಿಧಾನ, ದ್ವಂದ್ವ ಮಠಗಳನ್ನು ಮಾಡಿದಂತಹ ದಿವ್ಯವಾದ ಸನ್ನಿಧಾನ, ಕಣ್ವ ಋಷಿಗಳ ದಿವ್ಯವಾದಂತಹ ಸಾಕ್ಷಾತ್ ಕಣ್ವತೀರ್ಥಗಳ ಸನ್ನಿಧಾನ, ಆ ಕಣ್ವತೀರ್ಥ, ಈ ಎಲ್ಲ ಸನ್ನಿಧಾನ ಇರುವಂತಹ ಕ್ಷೇತ್ರದಲ್ಲಿ ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರು ವೈಶಾಖ ಮಾಸದ ಶುದ್ಧ ದ್ವಾದಶಿ ದಿನದಂದು ಅವರು ವೃಂದಾವನದ ಪ್ರವೇಶವನ್ನು ಮಾಡ್ತಾರೆ. ಅತ್ಯದ್ಭುತವಾದಂತಹ ಪರಾಕ್ರಮ, ಅತ್ಯದ್ಭುತವಾದಂತಹ ಕೀರ್ತಿ ಆ ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರು. ಅಂತಹ ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರು ನಮಗೆ ಇನ್ನೂ ಹೆಚ್ಚಿನ ಜ್ಞಾನವನ್ನು, ಭಾಗವತದಲ್ಲಿ ಬಂದಂತಹ ಅನೇಕ ಪ್ರಶ್ನೆಗಳು ಏನಾದರೂ ಬಂದರೂ ಅದರ ಪರಿಹಾರವನ್ನು ನಮಗೆ ವಿಜಯಧ್ವಜ ತೀರ್ಥರು ಅನುಗ್ರಹವನ್ನು ಮಾಡಲಿ, ವಿಶೇಷವಾದಂತಹ ಜ್ಞಾನವನ್ನು ಅವರು ನಮಗೆ ನೀಡಿ ಅನುಗ್ರಹವನ್ನು ಮಾಡಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತಾ, ಅಂತಹ ವಿಜಯಧ್ವಜ ತೀರ್ಥರ ಅಂತರ್ಗತರಾದಂತಹ ವಿಠ್ಠಲ ನಮಗೆ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ನಮ್ಮ ಜ್ಞಾನವಾಹಿನಿಯ ತಂಡ ಇದಕ್ಕಾಗಿ ವಿಶೇಷವಾಗಿ ಪರಿಶ್ರಮವನ್ನು ಪಟ್ಟು ಧರ್ಮದ ಜಾಗೃತಿಯನ್ನು ಮಾಡಬೇಕು ಅನ್ನುವಂತಹ ದಿವ್ಯವಾದಂತಹ ಸಂಕಲ್ಪವನ್ನು ತೊಟ್ಟು ಆ ಅತ್ಯದ್ಭುತವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಜ್ಞಾನವಾಹಿನಿಯ ಎಲ್ಲರಿಗೂ ಕೂಡ ಸಹಾಯಕರಾಗಿ ಮತ್ತು ವಿಶೇಷವಾಗಿ ಫೋಟೋಗ್ರಾಫಿ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಯಾರು ಈ ಕಾರ್ಯದಲ್ಲಿ ಜ್ಞಾನಕ್ಕಾಗಿ ಜ್ಞಾನವಾಹಿನಿಗಾಗಿ ಪ್ರಸಾರವನ್ನು ಮಾಡ್ತಾ ಇದ್ದಾರೋ, ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರಿಗೂ ಅವರ ಪರಿವಾರದವರಿಗೂ ಬೇಡಿದ ಎಲ್ಲ ಇಷ್ಟಾರ್ಥಗಳು ಕೂಡ ವಿಜಯಧ್ವಜ ತೀರ್ಥರ ಅಂತರ್ಗತರಾದಂತಹ ವಿಠ್ಠಲ ದೇವರು ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.